ಟ್ರೈಲರ್, ಹಾಡುಗಳು ತುಂಬ ಅದ್ಭುತವಾಗಿ ಬಂದಿದೆ. ಯಾಕೆ ಈ ಕತೆ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ, ಆ್ಯಂಡ್ ನಿಮ್ಮ ಮಗನೇ ಈ ಸಿನಿಮಾದಲ್ಲಿ ಹೀರೋ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎಸ್ ಮೇಡಮ್, ಆ್ಯಕ್ಚುಲಿ ಇದು mandya haida ಅನ್ನೋ ಒಂದು ಟೈಟ್ಲೇ ಹೇಳುತ್ತೆ, ಒಂದು ಹಳ್ಳಿ ಸೊಗಡಿನ ಚಿತ್ರ ಅಂತಂತ. ಇದು ನನ್ನ ಚಿತ್ರದ ಬ್ಯಾನರಲ್ಲಿ 5ನೇ ಚಿತ್ರ ಆ್ಯಕ್ಚುಲಿ. ಇದು ನನ್ನ ಮಗನಿಗೆ ಇದು 2ನೇ ಚಿತ್ರ. ಲಾಸ್ಟ್ ಟೈಮ್ ಮನಸ್ಸಾಗಿದೆ ಅಂತ ಮಾಡಿದ್ದ, ಇದು mandya haida ಅಂತ. ಒಂದು ವಿಲೇಜ್ ಸಬ್ಜೆಕ್ಟ್ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಅದೇ ಥರ ಕಥೆನೂ ಸಿಕ್ತು. ಸ್ವಲ್ಪ ಡೈರೆಕ್ಟ್ರು ಬಂದು ಹೇಳಿದಾಗ ಕೆಲವು ಚೇಂಜಸ್ಗಳು ಮಾಡಿಕೊಂಡು ಒಂದು ನಮ್ಮ ಶೈಲಿಲಿ ಮಾಡಿಕೊಂಡು 90% ಶೂಟಿಂಗು ಮಂಡ್ಯ ಭಾಗದಲ್ಲೇ, ಡಿಸ್ಟಿಕ್ ಭಾಗದಲ್ಲೇ ತೆಗೆದಿರುವಂಥದ್ದು. ಇನ್ನು 10% ಬೆಂಗಳೂರಲ್ಲಿ ತೆಗೆದಿದೆ. ಸಿನಿಮಾ ಆಗಿದೆ mandya haida.
<laughs> ಮಾಮ ಮಾ ಅಕ್ಷರನೇ ಏನಾದ್ರು ಲಕ್ಕಿ ಅಕ್ಷರನೇ ಹೇಗೆ ಅಂತ ಮಗನಿಗೆ ಎರಡೂ ಕೂಡ ಇದು ಮಾ ಅಕ್ಷರನೇ, ಮನಸ್ಸಾಗಿದೆ ಆ್ಯಂಡ್ mandya haida. ಏನು ಮಾ ಅಂದ್ರೆ ಅಷ್ಟು ಇಷ್ಟನಾ ನಿಮಗೆ ಅಂತ ಹೇಳಿ?
ಇಷ್ಟ ಅಲ್ಲ, ಅದು ಅದಾಗೆ ಕೂಡ್ಕೊಂಡ್ ಬಂದಿರೋದು. ಯಾಕೆಂದ್ರೆ ನಾವು ಅಂದ್ಕೊಂಡ್ವಿ ಮನಸ್ಸಾಗಿದೆ ಅಂತ ಫಸ್ಟ್ ಇಡಬೇಕಾದ್ರೆ ನೆಕ್ಸ್ಟು mandya haida ಅಂತ ಮಾಡಬೇಕಾದ್ರು ಮಾನೇ ಬಂದ್ಬಿಟ್ಟಿದೆಯಲ್ಲ ಅಂತ ನಾವೇ ಅಂದ್ಕೊಂಡಿದ್ದೀವಿ ಆ್ಯಕ್ಚುಲಿ. ಅದು ತಾನಾಗೆ ತೊಗೊಂಡಿರೋದು ಆ್ಯಕ್ಚುಲಿ. ನಾವು ಇಷ್ಟಪಟ್ಟು ಮಾನೇ ಸೇರಿಸ್ಬೇಕು ಅಂತೇನು ಬಂದಿಲ್ಲ ಆ್ಯಕ್ಚುಲಿ.
ನಿಮ್ಮ ಮಗನ ಎನರ್ಜಿ, ನಿಮ್ಮ ಮಗನ ನಟನೆ, ನೃತ್ಯ, ಡೈಲಾಗ್ಗಳೆಲ್ಲವೂ ಕೂಡ ನೋಡ್ತಾ ಇದ್ರೆ ಓ ಪರವಾಗಿಲ್ಲ, ನಮ್ಮ ಇಂಡಸ್ಟ್ರಿಗೆ ಮತ್ತೊಬ್ಬ ಅದ್ಭುತ ಹೀರೋ ಸಿಕ್ಕ ಅಂತ ಅನಿಸ್ತಾ ಇದೆ. ನಿಮಗೆ ಎಷ್ಟು ಖುಷಿ ಇದೆ ಅಂತ ಹೇಳಿ?
ನನಗೆ ತುಂಬಾ ಖುಷಿ ಇದೆ ಆ್ಯಕ್ಚುಲಿ. ಹೇಳಬೇಕು ಅಂದರೆ ಮನಸ್ಸಾಗಿದ್ದಲ್ಲೇ ಅವನು ಒಂದು 90% ತುಂಬ ಚೆನ್ನಾಗಿ ಮಾಡಿದ್ದ. ಮತ್ತು ನಿಮ್ಮ ಮೀಡಿಯಾದವರೆಲ್ಲರೂ ತುಂಬ ಹೊಗಳಿ ಅವನಿಗೆ ರಿವ್ಯೂ ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಿ. ಆವಾಗಲೇ ಅನಿಸಿತ್ತು, ಓ ಪರವಾಗಿಲ್ಲ, ಇವ್ನು ನೆಕ್ಸ್ಟ್ ಸ್ಟೆಪ್ಸು ಬೇರೆ ಥರನೇ ತೊಗೊಂಡೋಗ್ಬೋದು ಅಂತ. ಒಂದು 2-3 ಆಫರ್ಗಳು ಬಂದಿತ್ತು ಅವನಿಗೆ, ಸರಿಯಾದ ರೀತಿಲಿ ಬಂದಿರಲಿಲ್ಲ. ಅಂದರೆ ಒಬ್ಬರು ಡೈರೆಕ್ಟ್ರು ಸ್ಟ್ರಾಂಗ್ ಇದ್ದರೆ ಪ್ರೊಡ್ಯೂಸರ್ ಇರಲಿಲ್ಲ, ಕೆಲವೊಂದು ಸ್ಕ್ರೀನ್ ಪ್ಲೇ ಸರಿ ಇರಲಿಲ್ಲ. ಈ ಥರ ಆಗಿ ಎರಡನೇ ಸಿನಿಮಾ ವಿಘ್ನ ಆಗಬಾರ್ದು, ದ್ವಿತೀಯ ವಿಘ್ನ ಆಗಬಾರ್ದು ಅಂದ್ಬಿಟ್ಟು ನಾನೇ ನನ್ನ ಮಂಡ್ಯ ಇದನ್ನು ಒಂದು ಸಬ್ಜೆಕ್ಟ್ನ, ಒಂದು ಹಳ್ಳಿ ಸಬ್ಜೆಕ್ಟ್ ಮಾಡಬೇಕು ಅಂತ ಆಸೆ ಇರೋದ್ರಿಂದ ಅದು ಆದಷ್ಟು ಬೇಗ ಕೈಗೂಡ್ತು. ಇವತ್ತು 16ನೇ ತಾರೀಕು ರಿಲೀಸ್ ಆಗಿದೆ.
Yes sir. ಯಾಕೆ ಅಂಥದ್ದೇನಿದೆ ಈಗ mandya haida ಅಂತ ಬಂದಾಗ ಲವ್ ಸ್ಟೋರಿ ಅಂತ ಗೊತ್ತಿದೆ, ಪ್ರೀತಿಯನ್ನು ಗಳಿಸೋದಕ್ಕೆ ಆಗುವಂತಹ ಸವಾಲುಗಳು, ಗಲಾಟೆಗಳು, ಕಿರಿಕುಗಳು, ಅದ್ರ ಜೊತೆ ಕಾಮಿಡಿ, ಅದ್ರ ಜೊತೆ ಫ್ಯಾಮಿಲಿ ಎಂಟರ್ಟೈನ್ ಎಲ್ಲವೂ ಕೂಡ ಇರುವಂಥದ್ದು. ನಿಮಗೆ ಈ mandya haida ಕತೆ ಯಾಕೆ ಇಷ್ಟ ಆಯಿತು, ಜೊತೆಗೆ ಟೈಟಲ್ಲು mandya haida ಅಂತಲೇ ಯಾಕೆ ಇಡಬೇಕು ಅಂತ ಅನಿಸ್ತು ಅಂತ ಹೇಳಿ?
mandya haida ಟೈಟಲ್ ಅಂದರೆ ನಾವು ಮಂಡ್ಯದವರೇ ಆ್ಯಕ್ಚುಲಿ. ನಮ್ಮ ಊರು ಬಂದು ಹೊಸಬದ್ನೂರು ಅಂತಂತ, ಮಂಡ್ಯ ಮೈನ್ ರೋಡಲ್ಲಿ 5 ಕಿಲೋಮೀಟ್ರ್ ದೂರದಲ್ಲಿರುವಂಥದ್ದು. ಸೊ ನಾವು ಚಿಕ್ಕರಿಂದ ಆ್ಯಕ್ಚುಲಿ ಸಿನಿಮಾ ಪ್ರಿಯರು, ಮಂಡ್ಯ ಜನನೇ ಆ್ಯಕ್ಚುಲಿ ಸಿನಿಮಾ ಪ್ರಿಯರು. ನಾವು ಚಿಕ್ಕರಿಂದ ಮಂಡ್ಯ ನಮ್ಮ ಅಂಬರೀಷ್ ಅಣ್ಣನವ್ರನ್ನ ನೋಡಿಕೊಂಡು ಅವ್ರ ಸಿನಿಮಾ ನೋಡ್ಕೊಂಡು ಬೆಳೆದವ್ರು ನಾವು ಆ್ಯಕ್ಚುಲಿ. ಸೊ ನನಗೆ ಆ್ಯಕ್ಚುಲಿ ಅದು ತುಂಬ ಕನೆಕ್ಟ್ ಆಗುತ್ತೆ ಆ್ಯಕ್ಚುಲಿ. ಸೊ ಹಾಗಾಗಿ ನಾವೊಂದು ಮಂಡ್ಯ ಅಂತ ಒಂದು ಟೈಟ್ಲು ಯಾಕಿಟ್ಟೆ ಅಂತಂದರೆ ಅದಕ್ಕೆ ಸೂಕ್ತವಾದ ಒಂದು ಸ್ಟೋರಿ ಇದೆ. ಸುಮ್ಮನೆ ಏನೋ mandya haida ಟೈಟ್ಲ್ ಇಡಬೇಕು ಅಂತ ಇಟ್ಟಿಲ್ಲ. ಅದಕ್ಕೆ ನೀವು ಸಿನಿಮಾ ನೀವು ನೋಡಿದ್ರೆ ಗೊತ್ತಾಗುತ್ತೆ ಕರೆಕ್ಟಾಗಿ ಸೂಕ್ತವಾದ ಹೆಸರು ಅಂತಂತ. ಅಲ್ಲಿ ನಿಮಗೆ ಕಾಣ್ಬೋದು ಅದರಲ್ಲಿ ಸಿನಿಮಾದಲ್ಲಿ.
mandya haida ಸಿನಿಮಾದ ನಿರ್ದೇಶಕರು ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನಿಮ್ಮ ಕೂಸಿನ ಬಗ್ಗೆ?
ಫಸ್ಟ್ ಆಫ್ ಆಲ್ ನನ್ನ ಮಾತು ಕಡಿಮೆ, ನಿಮ್ಮ ಥರ ನಂಗೆ ಮಾತು ಬರಲ್ಲ, ಭಯನೇ ಆಗ್ತಿದೆ ನೀವು ಮಾತಾಡೋದು ನೋಡಿ. ಅಲ್ಲಿ ನೋಡಿದೆ ನಾನು.
ಸೊ ಇಲ್ಲ, ನನಗೆ ಈ ಸಿನಿಮಾ ತುಂಬಾ ನನಗೆ ಪ್ಲಸ್ ಆಗುತ್ತೆ. ದಯವಿಟ್ಟು ಸಿನಿಮಾನ ನೋಡಿ ಹರ್ಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಷ್ಟೇನಾ? ಇಷ್ಟೇ ಹೇಳಿದ್ರೆ ಸಾಕಾ? ನಿಮ್ಮ ಇಡೀ ಜರ್ನಿ ಬಗ್ಗೆ ಹೇಳಬೇಕು ಸರ್, ಪಟ್ ಪಟ್ನೆ.
ಹೇಳಿದ್ನಲ್ಲ ನಾನು ಸ್ವಲ್ಪ
ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ, ತಾರಾ ಬಳಗದ ಬಗ್ಗೆ ಹೇಳಬೇಕು, ಯಾಕೆ ಅಭಯ್ ಅವ್ರನ್ನ ಒಪ್ಕೊಂಡ್ರಿ, ಅವೆಲ್ಲ.
ಕೇಳಿದ್ರೆ ಹೇಳ್ತೀನಿ.
ನಾನು ನೀವು ಕೇಳೋಕೆ ಬಿಡ್ತೀರಿ, ಬನ್ನಿ ನೋಡಿ ಅಂದರೆ ಮತ್ತೆ ಹೆಂಗೆ ಸರ್? ಹೇಳಿ ಸರ್.
ಓಕೆ, ನನಗೆ ಫಸ್ಟು ಒಂದು ಕತೆ ರೆಡಿ ಮಾಡಿಕೊಂಡಾಗ ಒಬ್ಬ ಮಂಡ್ಯ ಸ್ಲ್ಯಾಂಗು ಕರೆಕ್ಟಾಗಿ ಬರೋನೇ ಬೇಕಾಗಿತ್ತಿತ್ತು. ಸೊ ಅದೇ ಇದರಲ್ಲಿ ನಾನು ಹುಡುಕ್ತಾ ಇದ್ದೆ ಪ್ರೊಡ್ಯೂಸರ್ಸ್ನ. ಸೊ ಸರ್ ನನಗೆ ಸಿಕ್ಕಿದಾಗ ನಾನು ಫಸ್ಟ್ ಹೇಳ್ತಿದ್ದಂಗೆ ಇಷ್ಟ ಆಗೋಯ್ತು ಅವ್ರಿಗೆ. ಅದಾದಮೇಲೆ ನನಗೆ ಗೊತ್ತಿರಲಿಲ್ಲ ಫಸ್ಟು ಮಗನೇ ಹೀರೋ ಅಂತ ಆಮೇಲೆ ಗೊತ್ತಾಯಿತು. ಸೊ ಒಂದು ಸಲ ನಾನು ಅಬ್ಬಯ್ಯನ ನೋಡಿದ್ಮೇಲೆ ನನಗೂ ಇಷ್ಟ ಆಯಿತು. ಆ ಸ್ಲ್ಯಾಂಗು ಕೂಡ ನನಗೆ ಮಂಡ್ಯ ಅಂತಿದ್ದಂಗೆ, ಅವರು ಮಂಡ್ಯ ಅಂತಿದ್ದಂಗೆ 100% ನನಗೆ ಕಾನ್ಫಿಡೆನ್ಸ್ ಇತ್ತು ಬರುತ್ತೆ ಅಂತ. ಒಂದು ಸಲ ನೋಡಿದ್ಮೇಲೆ ಬಂತು ಸ್ಲ್ಯಾಂಗು. ಸೊ ಹಂಗಾಗಿ ನೀಟಾಗಿ ಎಲ್ಲ ಪ್ರತಿಯೊಂದು ಹಂತದಲ್ಲೂ ಅಭಯ್ ಚೆನ್ನಾಗಿ ಮಾಡಿದ್ದಾನೆ.
ಎಸ್, ಬಂದ್ರಿ ಫೈನಲಿ, ಸಿನಿಮಾಗಳು ಮಾಡ್ತಾ ಇದ್ದೀರಾ. ಈಗ ಫೆಬ್ರವರಿ 16ಕ್ಕೆ ನಿಮ್ಮ ಕನಸಿನ ಕೂಸು mandya haida ಸಿನಿಮಾ ರಿಲೀಸ್ ಆಗ್ತಾ ಇದೆ. ಜನರಿಗೆ ನಿಮ್ಮ ಕಡೆಯಿಂದ ಥಿಯೇಟ್ರಿಗೆ ಬಂದು ನೋಡಿ, ಸಿನಿಮಾ ನೋಡಬೇಕು, ನೋಡಿದ್ರೆ ನಿಮಗೆ 100% ಎಲ್ಲವೂ ಸಿಗುತ್ತೆ ಅಂತ ಹೇಳೋದಿದ್ರೆ ನಿಮ್ಮ ಮಾತುಗಳಿಂದ.
ಕಂಪ್ಲೀಟ್ ಇದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಜೊತೆಗೆ ಎಲ್ಲ ಥರದಲ್ಲೂ ಎಲ್ಲ ಒಂದು ಕ್ಯಾರೆಕ್ಟ್ರಿಗೂ ಕೂಡ ಇಷ್ಟ ಆಗುವಂಥ ಕತೆ ಇದು. ಹತ್ರ ಆಗುತ್ತೆ, 100% ಹತ್ರ ಆಗುತ್ತೆ, ನನ್ನ ಜೀವನದಲ್ಲೇ ನಡೆದಿರ್ಬೋದೇನೋ ಅನ್ನೋ ಥರದಲ್ಲಿ. ಸೊ ಅದನ್ನು ಬಿಟ್ಟು ಒಂದು ಸಿನಿಮಾ ಅಂತಂದರೆ ಒಂದು ಎಂಟರ್ಟೈನ್ಮೆಂಟ್, ಅದನ್ನು 100% ಕೊಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.